ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದ ಶ್ರೀ ಮರಡಿ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವ ಸೋಮವಾರ ಸಹಸ್ರಾರು ಭಕ್ತರೊಂದಿಗೆ ನೆರವೇರಿತು. ನಗರದ ಜವಳಿ ಕೂಟದಲ್ಲಿ ಮಹಾಂತೇಶ್ ಶಾಸ್ತ್ರಿ ಆರಾದ್ರಿಮಠ್, ವೀರಯ್ಯ ಹಿರೇಮಠ್, ವಿಶ್ವನಾಥ್ ಹಿರೇಮಠ್, ಜಗದೀಶ್ ಕೊತ್ತಂಬರಿ, ಸನ್ಬಸಪ್ಪ ಕುಡ್ಸಮಣ್ಣವರ್, ಬಾಬು ಕುಡ್ಸಮಣ್ಣವರ್, ಶಿವಪುತ್ರಪ್ಪ ತಟವಾಟಿ, ಈಶ್ವರ್ ಕೊಪ್ಪದ್ ಮೆಟ್ಕುಡ್, ಜವಳಿ ಮನೆತನದವರಾದ ಶರಣ್ ಮೆಟ್ಕುಡ್, ಬಸವರಾಜ್ ಜವಳಿ ಸೇರಿ ಗಣ್ಯರು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಭಕ್ತರು ಹರ ಹರ ಮಹಾದೇವ, ಬಸವೇಶ್ವರ ಮಹಾರಾಜ್ ಕಿ ಜೈ ಎಂಬ ಘೋಷ ಮೊಳಗಿಸಿದರು. ಐವತ್ತೆರಡು ಅಡಿ ಎತ್ತರದ ಮಹಾರಥ ಬಜಾರ್ ರಸ್ತೆ, ಬೆಲ್ಲದ ಕೂಟು, ಉಪ್ಪಿನ ಕೂಟು, ನಂತರ ಮೇದಾರ ಗಲ್ಲಿ ಮಾರ್ಗವಾಗಿ ಮನಮೋಹಕವಾಗಿ ಸಾಗಿ ಮರಳಿ ದೇವಸ್ಥಾನವನ್ನ ತಲುಪಿತು. ಭಕ್ತರು ಕಾರಿಗೆ ಬಾಳೆಹಣ್ಣು ಅರ್ಪಿಸಿ ದೇವರಿಗೆ ಕೈ ಮುಗಿದರು. ರಥದಲ್ಲಿ ಬೆಳ್ಳಿಯ ಬಸವೇಶ್ವರರ ಗಂಗಾಂಬಿಕೆ, ಬಸವಣ್ಣನ ಮೂರ್ತಿ ಪ್ರತಿಷ್ಠಾಪಿಸಿ ವಚನಗಳ ಕಟ್ಟು ಇಟ್ಟು ಪೂಜೆಗೈಯಲಾಯಿತು. ರಥೋತ್ಸವದ ಮಾರ್ಗದುದ್ದಕ್ಕೂ ಭಕ್ತರು ಪುಷ್ಪಮಳೆಗೈದರು. ಅರಳಿ ಸೇರಿ ಇತರ ಮಾಲೆಗಳಿಂದ ಶೇಂಗಾಕಾಳು, ರುದ್ರಾಕ್ಷಿ, ಕಬ್ಬು, ಬಾಳೆ, ಮಹಾತ್ಮರ ಭಾವಚಿತ್ರ ಹಾಗೂ ರಥೋತ್ಸವ ನೆತ್ತಿಯಲ್ಲಿನ ಬೆಳ್ಳಿಯ ನವಿಲು ಅಂದ ಹೆಚ್ಚಿಸಿದವು. ರಥ ಎಳೆದು ಜನತೆ ಪುನೀತರಾದರು. ರಥಕ್ಕೆ ಎಪಿಎಂಸಿ ಕಾರ್ಮಿಕ ಬಳಗ, ವಾಲ್ಮೀಕಿ ಯುವಕ ಸಂಘ ಹಾಗೂ ಬಸವೇಶ್ವರ ತರುಣ ಸಂಘ ಹಾಗೂ ಇತರ ಸಂಘದ ಸದಸ್ಯರು ಬೃಹತ್ ಹೂಮಾಲೆ ತಯಾರಿಸಿದರು. ವಿವಿಧ ವಾದ್ಯಮೇಳಗಳು ರಥೋತ್ಸವಕ್ಕೆ ಕಳೆ ತಂದವು. ಬಸವೇಶ್ವರರ ಮೂರ್ತಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಹಾಗೂ ವಿಶೇಷ ಪೂಜೆಗೈಯಲಾಯಿತು. ಭಕ್ತರು ಬಸವಣ್ಣನ ದರ್ಶನ ಪಡೆದು ನೈವೇದ್ಯ, ಹೂಮಾಲೆ ಅರ್ಪಿಸಿ ನಮಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ನಗರದ ಗಣ್ಯರು, ಹಿರಿಯರು, ಯುವಕರು, ಮಹಿಳೆಯರು, ಜಾತ್ರಾ ಕಮಿಟಿಯವರು ಪಾಲ್ಗೊಂಡಿದ್ದರು.
ಹೃದಯಾಬ್ಜ ಪ್ರಣತೈವೋಳು ಸುವಿವೇಕ ಹೃದಯಾಬ್ಜ ಪ್ರಣತೈವೋಳು ಪದಯಾತ ಸದ್ಭಕ್ತಿ ರಸತೈವ ಕಿರೀಟ ಪ್ರವಿಮಾಲ ಕಳೆಯೆಂಬ ಭಕ್ತಿ ಬೀಜಿತು ದಿವ್ಯ ಜ್ಯೋತಿ ಬೆಳಗುತ್ತೀರೆ ವಿಮಲ ಜ್ಯೋತಿ ಬೆಳಗುತ್ತೀರೆ. ಮುಸುಕಿದ ವಿಷಯ ಪತಂಗಾಪಿ.
ಸಮಾಧಾನ ಸಮಾಧಾನ. ಶ್ರೀ ಮಹೇಶ್ವರ ಮಹಾರಾಜ್ ಕಿ. ಸಮಾಧಾನ. ಹರ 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 ಮಹಾದೇವ್. ಸಮಾಧಾನ ಸಮಾಧಾನ ಏನು ಕೇಳ್ಕೊಂತಲ್ಲ ಸಮಾಧಾನ. ಹರ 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 ಮಹಾದೇವ್. ಶ್ರೀ ಮಡಿವೇಶ್ವರ ಮಹಾರಾಜ್ ಕಿ. ಶ್ರೀ ವೀರಚಂದ್ರ ಮಹಾರಾಜ್ ಕಿ. ಸಮಾಧಾನ ಆಟದ ನಡು ನಿಲ್ಬಾರ, ಅಕ್ಕದ ನಡು ನಿಲ್ಬಾರ. ಹರ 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 ಮಹಾದೇವ್. ಮಹಾರಾಜ್ ಕಿ.
ಸಮಾಧಾನ ಸಮಾಧಾನ ಏನು ಕೇಳ್ಕೊಂತಾರ ಸಮಾಧಾನ. ಹರ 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 ಮಹಾದೇವ. ಶ್ರೀ ಮಡಿವೇಶ್ವರ ಮಹಾರಾಜ್ ಕಿ, ಶ್ರೀ ವೀರಚಂದ್ರ ಬಸವೇಶ್ವರ ಮಹಾರಾಜ್ ಕಿ. ಸಮಾಧಾನ ಆ ಗಿಡ ನಡು ನಿಲ್ಬೇಡ, ಅಕ್ಕ ನಡು ನಿಲ್ಬೇಡ. ಹರ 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 ಹರ.